ಹಾಗೆ.
ಗ್ಯಾಸ್ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಹಂಚ್ತಾ ಇರೋದು ತುಂಬಾ ಸಂತೋಷದ ವಿಷಯ ಅಂತ ನಾನಾದ್ರು ಭಾವಿಸ್ತಾ, ಮಾಲೀಕರಿಗೆ ನನ್ನ ವೈಯಕ್ತಿಕ ಅಂತ ನಾನಾದ್ರು ಭಾವಿಸ್ತಾ, ಬಡವರಿಗೆ ಇದು ಕೇಂದ್ರ ಸರ್ಕಾರ ಕೊಟ್ಟಂತ LPG gas ಏಜೆನ್ಸಿಯಲ್ಲಿ ಆ ಜೀವನ ಪಾಲಿಸಿ LIC ಜೀವ ವಿಮಾ ಕಂತುಗಳಲ್ಲಿ ಇದೆ. LIC.
ಅಂಗವಿಕಲರಿರ್ತಕ್ಕಂಥವ್ರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಒದಗಿಸಿರ್ತಕ್ಕಂಥ ಉಚಿತ ಗ್ಯಾಸ್ ಬಳಕೆ, ಗ್ಯಾಸ್ ಸೌಲಭ್ಯವನ್ನು ಪಡೆಯತಕ್ಕಂಥ ವ್ಯಕ್ತಿಗಳು ಪ್ರಾಮಾಣಿಕವಾಗಿ ನೀವು ನಿಜವಾಗ್ಲೂ ಗ್ಯಾಸ್ ಸೌಲಭ್ಯ ಪಡೆಯಕ್ಕೆ ಅರ್ಹರಿರ್ತಕ್ಕಂಥ ವ್ಯಕ್ತಿಗಳು ತಾವು ಅರ್ಜಿಯನ್ನು ಸಲ್ಲಿಸಿ ಈ ಸೌಲಭ್ಯವನ್ನು ಪಡೆದುಕೊಂಡು ಸರ್ಕಾರ ಏನು ಬಡವರಿಗೋಸ್ಕರ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಬಡವರಿಗೆ ತಲುಪಬೇಕು, ಅದಕ್ಕೆಲ್ಲ ನೀವು ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಪಡೆದುಕೊಳ್ಳೋದ್ರ ಜೊತೆಗೆ ಪಡೆದುಕೊಂಡ ನಂತರ ಅದನ್ನ ಸಮರ್ಪಕವಾಗಿ ಬಳಕೆ ಮಾಡತಕ್ಕಂಥ ವಿಧಾನವನ್ನು ಕೂಡ ಕಲಿಬೇಕು. ಈಗ ಏನು ಈ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀರಾ, ಈ ಉಜ್ವಲ ಗ್ಯಾಸ್ ಯೋಜನೆಯನ್ನ ಒದಗಿಸಲಿಕ್ಕೆ ಏನು ಬಂದಿದ್ದೀರಾ, ಅದಕ್ಕೆ ಈ ಒಂದು ಬಾಂಡ್ ಅನ್ನು ವಿತರಿಸ್ತಾರೆ. ಆ ಬಾಂಡ್ ಸಾಕಷ್ಟು ಗ್ಯಾಸ್ ಅನ್ನು ಉಪಯೋಗ ಮಾಡ್ತಾ ಇಲ್ಲ ಅಂತ ಅನ್ಕೊಂಡಿದ್ವಿ ಮನೆಯಲ್ಲಿ. ಆ ಉಪಯೋಗ ಮಾಡೋ ಸಂದರ್ಭದಲ್ಲೂ ಕೂಡ ಇಲ್ಲಿ ಕೆಲವು ಸಿಂಬಲ್ಗಳಲ್ಲಿ ಕೊಟ್ಟು ತೋರಿಸಿದ್ದಾರೆ. ಈ ಗ್ಯಾಸ್ ಸಿಲಿಂಡರ್ನ ಈ ಹಾಲೆಲ್ಲ ಸುರಿದು ಗ್ಯಾಸ್ ಬೇಕಾಗಿ ಅದು ಗ್ಯಾಸ್ ಲೀಕ್ ಆಗಿ ಮನೆಯವರು ಎದುರುಗಡೆ ಇದ್ದು ಅದನ್ನ ನೋಡ್ಕೊಳ್ಬೇಕು. ಒಂದು ಸ್ವಿಚ್ ಆಫ್ ಮಾಡಿ ನಾಲ್ಕು ಆಫ್ ಮಾಡಿ ಆನಂತರ ಹೋಗ್ಬೇಕು ಅಂತಕ್ಕಂಥದ್ದು. ಈ ರೀತಿ ಮೊದಲಾದ ಅಪಾಯಕಾರಿ ಗ್ಯಾಸ್ ಏನೇ ಪ್ರಾಬ್ಲಮ್ ಆದ್ರೆ ಕಾಸ್ಟ್ಲಿ. ನೀವೇ ನಿಮ್ಮ ವೈಯಕ್ತಿಕವಾಗಿ ನಾನೇ ರಿಪೇರಿ ಮಾಡ್ತೇನೆ ಹಾಕಿ ಗ್ಯಾಸ್ ಲೀಕ್ ಆಗಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದು ಇಡೀ ಪ್ರಾಣಕ್ಕೆ ತೊಂದರೆ ಆಗ್ತಕ್ಕಂಥದ್ದು. ಮತ್ತು ಅದರ ಜೊತೆಗೆ ಇಡೀ ಮನೆ ಸರ್ಕಾರ ಉಚಿತವಾಗಿ ಕೊಟ್ಟಿದೆ, ಅದನ್ನು ಸಮರ್ಪಕವಾಗಿ ಮತ್ತು ಎಚ್ಚರಿಕೆಯಿಂದ ಬಳಸ್ಕೊಳ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಸಿಲಿಂಡರ್ ಏನಾದ್ರು ಸ್ಫೋಟ ಆಗಿ ಅದು ಸಿಲಿಂಡರ್ ಡ್ಯಾಮೇಜ್ ಇಂದ ಏನಾದ್ರು ಮೃತಪಟ್ಟ ಸಂದರ್ಭದಲ್ಲಿ ಅವರಿಗೆ ಸುಮಾರು 6 ಲಕ್ಷದವರೆಗೆ ಇನ್ಶೂರೆನ್ಸ್ ಕ್ಲೈಮ್ ಆಗ್ತಕ್ಕಂಥದ್ದಿದೆ. ನೀವು ಗ್ಯಾಸ್ ಅದರ ಜೊತೆಗೆ ಸಮರ್ಪಕವಾಗಿ ನಿಮ್ಮ ಇನ್ಶೂರೆನ್ಸ್ ಕವರ್ ಆಗ್ತಕ್ಕಂಥ ಬಾಂಡ್ಗಳನ್ನು ಕೂಡ ಪಡೆಯಬೇಕು. ಆ ರೀತಿ ಮತ್ತೆ ಇಂಜುರೀಸ್ ಅಂದ್ರೆ ಗಾಯ 2 ಲಕ್ಷದವರೆಗೆ ಪರಿಹಾರ ನೀಡತಕ್ಕಂಥ ಕಾರ್ಯಕ್ರಮ. ಮತ್ತೆ ಈ ಸುಟ್ಟು ಗಾಯಗೊಂಡವರಿಗೆ ಆಸ್ಪತ್ರೆ ಚಿಕಿತ್ಸಾ ಸುಮಾರು 30 ಲಕ್ಷದವರೆಗೆ ಚಿಕಿತ್ಸೆ ಒದಗಿಸ್ತಕ್ಕಂಥ ಕಾರ್ಯಕ್ರಮ. ಇವೆಲ್ಲವನ್ನೂ ಕೂಡ ಈ ಉಜ್ವಲ ಗ್ಯಾಸ್ ಯೋಜನೆ. ಆದರೆ ಅವುಗಳಿಗೆ ಯಾವುದೇ ರೀತಿಯ ಅವಕಾಶವನ್ನು ನೀಡದೆ ಸರ್ಕಾರ ಹೆಂಗಸರಿಗೆ ಒದಗುವ ಹಾಗೆ ಸಿದ್ದಮ್ಮರವರು ಮಾದಳ್ಳಿ, ಸಿದ್ದಮ್ಮ ಮಾದಳ್ಳಿ, ಹಾಗೆ ಗೌರಮ್ಮ ಪೇಟೆ ಬೀದಿ ಮಳವಳ್ಳಿ.